ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ದೀಪಾ ಸಂತೋಷ್. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಡೈಲಿ ವ್ಲಾಗು. ವರಮಹಾಲಕ್ಷ್ಮಿ ಹಬ್ಬಕ್ಕೆ Family ಸಮೇತ Shopping ಮಾಡ್ತಾ ಇದ್ದೀವಿ, ಸೀರೆ ಶಾಪಿಂಗು. ನೋಡೋಣ. ಲಾಸ್ಟ್ ಇಯರು ಅಷ್ಟೇ, ಫಸ್ಟ್ ಇಯರ್ ವರಮಹಾಲಕ್ಷ್ಮಿ ಆಗಿತ್ತು, ಯಾಕಂದರೆ ನಮ್ಮ ಹೊಸ ಮನೆಯಲ್ಲಿ. ಈ ವರ್ಷನೂ ಕೂಡ ಸೆಕೆಂಡ್ ಇಯರ್ ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಾ ಇದ್ದೀವಿ. ಸೆಕೆಂಡ್ ಹೊಸ ಮನೆಗೆ ಬಂದಮೇಲೆ ಸೆಕೆಂಡ್ ವರಮಹಾಲಕ್ಷ್ಮಿ ಹಬ್ಬ ಇದು. ನಮ್ಮ ತಂಗಿಯವ್ರದ್ದು ಕೂಡ, ನಮ್ಮ ಆಂಟಿಯವ್ರದ್ದು ಮನೆ ಕನ್ಸ್ಟ್ರಕ್ಷನ್ ಮಾಡಿ ಇವಾಗಿನ ಒಂದು ಸಿಕ್ಸ್ ಮಂತ್ ಆಯಿತು. ಅವ್ರದ್ದು ಫಸ್ಟ್ ವರಮಹಾಲಕ್ಷ್ಮಿ ಹಬ್ಬ ನಮ್ಮ ಆಂಟಿ ಮನೆಯದು. ಸೊ ಅವ್ರಿಗೂ ತುಂಬಾ ಎಕ್ಸೈಟ್ಮೆಂಟು. ಸೊ ಅದಕ್ಕೋಸ್ಕರ Family ಸಮೇತ ಈ ವರ್ಷ ವರಮಹಾಲಕ್ಷ್ಮಿ ಹಬ್ಬಕ್ಕೆ SareeShopping ಮಾಡ್ತಾ ಇದ್ದೀವಿ. ಸೊ ಬನ್ನಿ ಹೋಗೋಣ, ಯಾವ್ಯಾವ ಸೀರೆನ ಚೂಸ್ ಮಾಡ್ತೀವಿ, ಏನು ಎತ್ತ ಅಂತ ಫುಲ್ ವ್ಲಾಗ್ನ ಈ ಈ ವ್ಲಾಗ್ ಎಂಡ್ವರೆಗೂ ನೋಡಿದರೆ ಸೊ ನಿಮಗೆ ಮೇ ಬಿ ಗೊತ್ತಾಗುತ್ತೆ. ಸೊ ಬನ್ನಿ, ಪಾಪುನ ಕೂಡ ಕರ್ಕೊಂಡು ಹೋಗ್ತಾ ಇದ್ದೀವಿ. ಇವಾಗ ಟೈಮ್ ಬಂದ್ಬಿಟ್ಟು ಆಲ್ಮೋಸ್ಟ್ ತ್ರೀ ಓ ಕ್ಲಾಕ್ ಆಗಿದೆ, ಸಂಡೇ. ಸೊ ಬನ್ನಿ ಇವಾಗ ಹೋಗೋಣ. ಸಖತ್ತಾಗೈತೆ ಅಕ್ವಾ the. ಈ ಥರದ್ದು ಬ್ಲೌಸ್ ಹೊಲಿಸ್ಕೊಂಡ್ರೆ ಎಲ್ಲ ಸೀರೆಗೂ ಮ್ಯಾಚ್ ಆಗ್ತೈತಿ.
ಏ ಇದು ಇದು
ಹಾಂ, ಏನು ಇಲ್ಲ ಅಂಥವು ಯಾವಾಗಾರ ಹಾಕ್ಯನಕ್ಕೆ ಸಖತ್ತಾಗ್ತದೆ.
ಜಾಕೆಟ್ಗೆ ಹ್ಮ್
ಹ್ಞೂ, ಸಖತ್ತಾಗ್ತೈತಿ. ಡ್ರೆಸ್ಗೂ ಇದ ಹೊಲಿಸ್ಕೊಂತಾರ. ನಮ್ಮ ಫ್ಯಾಮಿಲಿ ಇಲ್ಲೇ ಇದ್ದಾರೆ. ಇದು ಚೆನ್ನಾಗೈತಲ್ಲ, ಸಖತ್ತಾಗೈತಿ ನೋಡು. ಅಮ್ಮ, ಈ ಕಲರ್ ಚಂದ ಐತಿ ನೋಡ್ದೆ. ಎಷ್ಟು? ಕಾಸ್ಟ್ಲಿ ಆತ ಇದು. ಸೀರೆ ಚೆನ್ನಾಗೈತಿ. ನಾರ್ಮಲ್ ಈ ತರ ಅದ್ರಲ್ಲಿ ತೋರಿಸಿ. ಅಕ್ಷತಾ, ಇಲ್ಲಿ ನೋಡಿಲ್ದೆ. ಇದು ತೆಗಿಬೋದಾ ಸರ್?
ಮಸ್ತ್ ಆಗೈತಿ.
ಸೇಮ್ ನೋಡಕ್ಕ.
ಈ ಕಲರ್ ಚಂದ ಐತ್ ನೋಡು. ಇದು ನನಗ್ ಕಲರ್ ಚೆನ್ನಾಗ್ ಆಗ್ತೈತಿ.
ನಿನಗೆ ಚೆನ್ನಾಗಿ
ಹಾ ಮಮ್ಮಿ, ಈ ಕಲರ್ ನೀನೊಂದು ಸರಜಕ್ಕ ಒಂದ್ ತಗೊಂಬಿಡ್ರೆ ಚೆನ್ನಾಗ್ ಆಗ್ತದೆ ಇಬ್ರು. ಅಕ್ವಾ ಇದ್ ನೋಡಿ, ಇಲ್ಲಿ ಗ್ರೀನ್ ಬರ್ತೈತೆ ಅಕ್ವಾ ಇದು.
ಗ್ರೀನ್, ಇದು ಗ್ರೀನ್ ಇದೆ, ಗ್ರೀನ್ ಇದೆ.
ಹಾ ಹಾ
ಇಲ್ಲಿ ಮೆರೂನ್ ಐತಲ್ಲ, ಇದು ಗ್ರೀನ್ ಐತೆ.
ಮಮ್ಮಿ ಓಪನ್ ಮಾಡಿ ತೋರ್ಸಿದ್ ಒಂದು. ಸಖತ್ತಾಗ ಆಕತ್ತೆ ನೋಡು.
ಇದು ಅರ್ಚನಾ ಇಷ್ಟಪಡ್ತಾಳೆ ಈ ತರ ಸೀರೆ.
ಐದು ಚೆನ್ನಾಗ್ ಆಗ್ತದ ಕಲರ್. ವೈಟ್ಗಿರೋರಿಗೆ ಮಸ್ತ್ ಆಗ್ತೈತಿ ಇದು.
ಇದು ಪುಟ್ಟಿ,
ನಾನೂರು ರೂಪಾಯಿ.
ಪುಟ್ಟಿ ಇದು ಇದು ಬೇಡ.
ಇದು ನಾನೂರ ಐವತ್ತು, ನಾನೂರ ಐವತ್ತು.
ಚೆನ್ನಾಗೈತೆ.
ಎಷ್ಟು ಇದಕ್ ರೊಕ್ಕ?
ಇದು ಇದನ್ನ ತಗೊಳೋದ, ಇದನ್ನ ತಗೊಳೋದ
ನಿನಗೆ ಯಾವ ಕಲರ್ ಇಷ್ಟ ಅದ್ ತಗೊಂಬಿಡು. ನಿನ್ಗೆ ಒಂದ್ ಸರೋಜಕ್ಕ ಒಂದ್ ತರದ್.
ಬೇರೆ ಡಿಸೈನ್ ಸೇಮ್ ಸೇಮ್ ಸೇಮ್.
ಇವಾಗ ಸೀರೆ ತಗೊಳಕ್ಕೆ ಹೋಗ್ತಾ ಇದೀವಿ ಕಾಂಚೀಪುರಂ ಸಿಲ್ಕಿಗೆ. ಯಲಹಂಕದಲ್ಲಿರೋದು ಇದು. ಅವ್ರೆಲ್ಲ ಹೋದ್ರು? ಹೋಗೋಣ. ಏಯ್ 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 ಏಯ್
ಹೊಡಿತಾರ ಅವ್ರು.
ಚೆನ್ನಾಗೈತೆ ನೋಡಿದ ಈ ಕಲರ್ ಚೆನ್ನಾಗೈತೆ, ಸಖತ್. ಫೋಟೋ ಅಲ್ಲ, ವಿ ಇದು ವಿಡಿಯೋ ಕಾಲ್. ಹಾಂ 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 ಇಲ್ಲ ಇಲ್ಲ, ಹೌದಾ? ಫೋಟೋ ತೆಗಿಯಲ್ಲ ಸರ್, ಯಾರು ತೆಗಿತಾರೆ ವಿಡಿಯೋ? ಓಕೆ, ಚೆನ್ನಾಗೈತಲ್ಲ ಇದು. ನಂಗೆ ಇದು ಇಷ್ಟ ಆಯ್ತು ಕಲರ್.
ಇವ ಇವ ಇವನ್ನೆಲ್ಲ ಬಿಟ್ಬಿಟ್ಟಿದಾರೆ ಊರ್ನ ಅದನ್ನ.
ನೋಡಿಲ್ಲ ವಿಡಿಯೋದಾಗ ಎಷ್ಟು ಕ ಚೆನ್ನಾಗಿ ಕಾಣಿಸ್ತೈತಿ.
ಹಾ, ಇದು ಇದೆ. ಆ ಊರ್ ಅದೇ ನಾವು ತಂದಿದ್ವಲ್ಲ. ಹಾ,
ಯಾವ್ದು ಚೆನ್ನಾಗೈತಿ ಇದ್ರಾಗ ನೋಡ್ರಿ. ನಂಗೆ ಇದು ಇಷ್ಟ ಆಯ್ತು.
ಇದನ್ನು ಚೆನ್ನ
ಡಿಕ್ಕಿಯಲ್ಲಿ.
ಹಾ.
ಇದು ನೋಡಿ, ಇದ್ರಾಗ ಯಾವ್ದು ಇಷ್ಟ ಆಗ್ತೈತೆ ಅದು.
ಹಾ.
ಇದು ಒಂದು ತೆಗ್ಸೋಣ.
ರಾಜಿಗೆ.
ಅಲ್ಲಿ ಮೇಲಿದಾವೆ ನೋಡಿ ಸರ್, ಅದು ಆರೆಂಜು ಮತ್ತೆ ಗ್ರೀನು ತೆಗಿರಿ ಅದು.
ಹಾಂ, ಕೊಡ್ತೀನಿ ಕೊಡ್ತೀನಿ. ಯಾವ್ದು ತೆಗಿತೀನಿ ಎರಡು ಕೊಡಿ, ಆಮೇಲೆ ಫೋಟೋ ಹಾಕ್ತೀನಿ.
ಇದನ್ನು ಮೆತ್ತಗೈತೆ, ಸಖತ್ತಾಗೈತೆ ಇದು.
ಎರಡು ಇಲ್ಲ ಮ್ಯಾಮ್, ಎರಡಿಲ್ಲ.
ಇದು ಬೇಕಾ ಬೇಡ?
ಹ್ಮ್ ನಾ ಅದು ಬೇಕಂತ, ಪಿಂಕ್ ಬೇಕಂತ.
ಈ ಕಲರ್ಸ್ ಇರ್ಲಿ ಇರ್ಲಿ
ಕಲರ್ ಕಲರ್ ಅದು.
ನಿನಗೆ ಗ್ರೀನ್ ಬೇಕಾಗೋದಿಲ್ಲ ಮಮ್ಮಿ, ಬ್ಲೂ ಬೇಕಾಗೋದಿಲ್ಲ.
ಇದು. ನೀನ್ ಗ್ರೀನ್ ಫೋಲ್ಡ್ ಮಾಡು.
ಹಾ, ಅದು ಫೋಲ್ಡ್ ಮಾಡಿಸ್ಕೊ ನೀನು.
ಎಲ್ಲ ಡಿಸ್ಟೆನ್ಸ್ ಸಿಗಲ್ಲ ಇವೆಲ್ಲ.
ಅದು ಫೋಲ್ಡ್ ಮಾಡಿ ಸರ್.
ಹೌದು,
ಫೋಲ್ಡ್ ಮಾಡು.
ಹೋಗಿ ಬರ್ತೀವಿ. ನೀವು ತೋರಿಸ್ಬೇಕಂದ್ರಲ್ಲ
ಹ್ಮ್
ಅದ್ ಮೇಲ್ ಮೇಲೆ
ಈಗ ಫುಲ್.
ಇದು ಬೇಕಾ ನಿಂಗೆ?
ಈ ಕಡೆ ಈ ಕಡೆ ಸರ್. ಹಾ, ಅದು ತೆಗಿರಿ ಅದು.
ಹ್ಮ್ ನೋಡೋಣ ಇರು. ನೀನ್ ತಗೊಳ್ಳಿ, ಇಲ್ಲ ತಗೋ, ನಾನು ಅದನ್ನೇ ತಗೊಳ್ತೀನಿ.
ಹಾಂ, ಹ್ಞೂ.
ನನಗೆ ಅದು ಇಷ್ಟ.
ಅದು ಗ್ರೀನು ಮತ್ತೆ ಆರೆಂಜ್ ಇದೆ ಅದು.
ಈಗ ನಾನು ಆಗಿದಲ್ಲ ಅದು ಅದು
ಹ್ಮ್ ಇದು ನೋಡು.
ಇದನ್ನು ಚೆನ್ನಾಗೈತೆ ನೋಡು.
ಇದು
ಹ್ಮ್
ಹಾಂ, ಸಖತ್ತಾಗೈತೆ.
ಇದು ಬೇರೆ
ಇದು ಚೆನ್ನಾಗಿ
ಹಾಂ
ಬಟ್ಟೆ ಬೇರೆ.
ತೆಗೀರಿ ತೆಗ್ದಲ್ಲ.
ಅದ್ ಸರ್, ಅದೆರಡು ತೆಗೀರಿ. ಹಾ,
ಹಾಂ ಆರೆಂಜ್ ಕಲರ್ ಚೆನ್ನಾಗೈತೆ ನೋಡು.
ಹಾಂ,
ಈ ಫಸ್ಟೇ ತಗಿಲಿ ಸುಮ್ಮನೆ ಅಲ್ಲವ ತಕೊಂಬಂದ್ರಿ.
ಹಾಂ ನೋಡು.
ನಾನು ಹಾಕ್ತೀನಿ, don't
ನೋಡಿಲ್ಲ
ಆ.
ವರಿ, ಆರಾಮ್ ತೊಗೊಳ್ಳಿ. ಹಾಕೋ ನಾನೇ, ನೀವು ಯಾರಾದ್ರು ತೊಗೊಳ್ಳಿ, ಯಾವ್ದು ಬೇಕು.
ಯಾಕೆ ಅಷ್ಟೆಲ್ಲ ತೊಂದ್ರೆ?
ಇದನ್ನು ಚೆನ್ನಾಗೈತೆ ನೋಡು.
ಇದು ಚೆನ್ನಾಗಿ
ಇದೊಂದು ಸ್ವಲ್ಪ ರಫ್ ಬರ್ತೈತಿ ಇದು.
ಇದು ಚೆನ್ನಾಗಿದೆ.
ಇದು ಇದು
ಅದೆಲ್ಲೋಯ್ತು ಅದು ಆರೆಂಜ್ ಕೊಡಿ ಇಲ್ಲಿ.
ಎಲ್ಲ ಒಂದೇ ಬಟ್ಟೆ ಪ್ರಿಂಟ್ ನೋಡ್ಕೊತಾವೆ.
ಹ್ಞೂ
ಇದು ಸ್ವಾತಿ ಪ್ರಿಂಟು, ಅವರಿಗೆ ಮೋಡಿ ಮಾಡಿಕೊಡುವಂಥ ಇದೇ ಇಲ್ಲ.
ಹ್ಮ್ ಇದ್ರಲ್ಲಿ ಎರಡು ತಗೊಂಡ್ಬಿಡ್ರಿ ಮೇಡಮ್. ಇದ್ರಲ್ಲಿ ಇನ್ನೊಂದು ಕೊಟ್ಬಿಡು.
ಅದನ್ನು ಇಬ್ಬರು ಕೊಡ್ತೀನಿ. ಇನ್ನು ಎಲ್ಲಿದ್ದಾರಲ್ಲ
ಮನೆ
ಇದೇ ತಗೊಳಕತ್ತೆ. ಹ್ಮ್ ಹ್ಮ್
ಇದು ಗ್ರೀನ್ ಇದೆ, ಹಸಿರು.
ಇದು ಇಂಥವು ನಮ್ಮ ದೇವ್ ನಮ್ಮ ದೇವಸ್ಥಾನಕ್ಕೆ ಹೋಗ್ಬೇಕು.
ಮಾರುಡಿಸಿ ಹಾಕ್ಯಂತಾರ.
ಇದು ಇದು ಚೆನ್ನಾಗೈತೆ.
ಚೆನ್ನಾಗೈತೆ ಮಮ್ಮಿ.
ಅದು ಮೇಲಿದೆ ನೋಡ್ರಿ ಬೇರೆ.
ಯಾಕೆ ನಮ್ ಸುಮ್ಮನೆ ಇಷ್ಟೊಂದು ಕೋಪ ಬರ್ಸಿದ್ರೆ ಇವನ್ನೆಲ್ಲ ಬರ್ಸಿದ್ರೆ.
ಓಪನ್ ಮಾಡು
ಇಷ್ಟೊಂದು ಕೋಪ ಬರ್ಸಿದ್ರಿ ನೀವು, ಬೇಗ ಕೊಟ್ಟಿಲ್ಲ ಅಂತ.
ಅಲ್ಲಿ ಇಲ್ಲಿ ಇಲ್ಲಿದಾವ್ ನೋಡಿ, ಇಲ್ಲಿ ಈ ರೋ ಅಲ್ಲಿರೋದು ತೆಗೀರಿ.
ನೀವು ನನ್ನ ಮಾತು ಕೇಳ್ತಲ್ಲ ನೀವು ಸರಿಯಾಗಿ. ಮತ್ತೆ
ಹಾ, ಅದು ಆ ಕೆಳಗಡೆ ಇರೋದು ಗ್ರೀನು ತೆಗೀರಿ.
ಚೆನ್ನಾಗೈತೆ.
ಬಟ್ಟೆ ಬಟ್ಟೆ ಬೇರೆ ಇಲ್ಲ, ಎರಡು ಸಾವಿರ ಇದೆ.
ನಾವು ಸುಮ್ಮನೆ ಚಿಕ್ಕಪೇಟೆಗೆ ಹೋಗೋದಕ್ಕಿಂತ ಇಲ್ಲೇ ಬಂದಿದ್, ನಿಮ್ಮ ಹತ್ರ ಚೆನ್ನಾಗಿರುತ್ತೆ ಸೀರೆ ಅಂತ.
ಚಿಕ್ಕಪೇಟೆ ಸುಮ್ಮನೆ ಹೋದ್ರೆ ಅಲ್ಲೇ ಗಜಿ ಬಿಜಿ, ಈ ರೇಂಜ್ ಎಲ್ಲಿ ಸಿಗಲ್ಲ.
ಗಜ್ಜಿ ಬೀಜಿ. ಹಾ ಹೌದು, ಅದಕ್ಕೆ.
ಬಟ್ಟೆ ಕ್ವಾಲಿಟಿ ಒಳ್ಳೇದು ಕೊಡ್ತೀನಿ ನಾನು.
ನಿಂಗೆ ಇದಿರ್ಲಾ
ಹಾ
ಹಾಂ,
ಮಮ್ಮಿ?
ಹ್ಮ್ ಇರ್ಲಿ. ಅದ್ ಬೇಡ ಮತ್ತೆ.
ಬಟ್ಟೆ ಹುಡ್ಕೊಂಡು ಇಲ್ಲೇ ಬರ್ತೀರಾ, ಒಂದು ಹತ್ತು ಸೇರಿ ತೊಗೊಂಡ್ಬಿಡ್ತೀರಾ.
ಹ್ಮ್ ಅಲ್ಲ, ಎರ ಎಷ್ಟು ನಾಲ್ಕೈದು ವರ್ಷದಿಂದ ಇಲ್ಲೇ ಬರ್ತಾ ಇದೀವಿ.
ಮತ್ತೆ ಗೊತ್ತಿಲ್ಲ, ನಾವು ಇಲ್ಲಿ ಹೊಸಬ್ರು ಅಷ್ಟೇ.
ನಿಂಗೆ ಇದಿರ್ಲಾ?
ಹ್ಮ್
ಬೇರೆ ನೋಡು,
ನಾವು ಅಷ್ಟೇ ಮೊದಲು ಆಟೋದಾಗ
ಹ್ಮ್
ಯಾವ್ದಾದ್ರು
ಇದ್ವಿ.
ನಿನಗೆ ಇಷ್ಟ ಆದ್ರೆ ತಗೊಂಬಿಡು.
ನೋಡ್ತೀರೇನೋ ನೋಡು. ಇದ್ಯಾವ್ದೋ ನೋಡ್ತಿದ್ದಲ್ಲ.
ಅದ್ ಚಂದ ಇತ್ತಲ್ಲ ಮಮ್ಮಿ.
ಹಾ.
ಇದು
ಇದನ್ನು ಚೆನ್ನಾಗೈತೆ ನೋಡು,
ನಾ ಅದಕ್ಕೆ ನೋಡ್ ನೋಡಿ ತೆಗಿಸ್ತಾ ಇದೀನಿ ಇರು ಒಂದ್ ನಿಮಿಷ.
ನೀವು ಅದೇ ಬೇಕು ಅದೇ ಬೇಕು ಅಂದ್ರೆ ನಾನು ಏನು ಮಾಡಲಿ?
ಇಂಥದ್ದು ಇನ್ನೊಂದು ಕೊಡಿ.
ಅದು ಇದ್ದಿದ್ದೆ ಹಾಕಿದ್ದು ಮೇಡಮ್, ಇದು ನೋಡಿ ಅಂದರೆ ಕೇಳ್ತಾರ, ಇಲ್ಲ ಅದೇ ಬೇಕು ಅದೇ ಬೇಕು ಅಂದ್ರೆ.
ಸಖತ್ತಾಗೈತಿ ತಗ. ನಿಮ್ ಮಮ್ಮಿ ಆ ಕಲರ್ ಅದ್ ಬೇಡ, ಅದು
ಇಲ್ಲಿ ನೋಡಿ, ಇನ್ನೊಂದು ಇಂಥದ್ದು ಕೊಡಿ. ಇಂಥದ್ದು ಇಂಥದ್ದು ಕೊಡಿ, ಇಂಥದ್ದು ಇಲ್ಲ
ಇದು ಪರ್ಪಲ್ ಕಲರ್ ಒಂದ್ ಇದೆ ಅಲ್ವಾ, ಅದು ಕೊಡಿ.
ನೋಡಿ, ಯಾವ್ದು ಬೇಕಾ ತಗೊಳ್ಳಿ. ಇದು ಇಷ್ಟ ಇಲ್ಲ ನೋಡಿ, ಚೆನ್ನಾಗಿದೆ.
ಬೇಡ. ಆ ಇದು ಇದು ಓಪನ್ ಮಾಡಿ, ಇದು ಇದು ಓಪನ್ ಮಾಡಕ್.
ಭಾರತ ಚೆನ್ನಾಗಿದೆ ನೋಡಿ, ಸಾಫ್ಟ್.
ಹ್ಮ್ ಚೆನ್ನಾಗೈತೆ ನೋಡಿ.
ಚೆನ್ನಾಗಿದೆ. ಹುಡುಗಿ ಹುಡುಗಿ
ಈ ಮಾರ್ವಾಡಿ ಸಕ್ಕೇನದ್ ಮಮ್ಮಿ ಈ ತರದ್ದು.
ಎಲ್ಲರೂ ಹಾಕ್ತಾರೆ ಇದು.
ಬೇಡ, ಇದು ತೆಗೀರಿ. ಅದು ಕೆಳಗಡೆ ತೆಗೀರಿ ನಮ್ಮ ಮಕ್ಕಳು.
ನೋಡ್ ಕಲರ್
ಇದಾ?
ಅದಲ್ಲ ಅದಲ್ಲ ಅದಲ್ಲ, ಮೇಲೆಗಡೆ ಮೇಲೆಗಡೆ.
ಅದ್ ಕೊಟ್ಟಿದ್ದೀರ ಆಲ್ರೆಡಿ.
ಹಾ, ಮೆರೂನ್ ಕೆಳಗಡೆ ಐತಲ್ಲ
ಇದು.
ಅದ್ರಲ್ಲಿ ತೆಗೀರಿ ನೋಡೋಣ.
ಇಂಥದ್ದು ಇನ್ನೊಂದು ಇದ್ರೆ ಕೊಡಿ.
ಮೇಲೆಗಡೆ ಅದಕ್ಕೆ ಎತ್ಕೊಂಡು, ಹ್ಞೂ ತೆಗೀರಿ.
ಹ್ಞೂ
ದೊಡಮ್ಮ,
ದೇ ಕೊದೆ.
ಹಾ, ಚೆನ್ನಾಗೈತೆ ನೋಡು ಮಮ್ಮಿ ಇದು. ಮೆಂತೆ ಕಲರ್ ಮೆಂತೆ ಕಲರ್ ಅಂತಿದೆ.
ಇದು ಚೆನ್ನಾಗಿ
ಸರ್, ಇದೆ ಕಾಣ್ತೀವಿ ಅಷ್ಟೇ.
ನೋಡು, ಚೆನ್ನಾಗೈತೆ.
ಇದು
ಇದು ಮಸ್ತ್ ಐತ್ ನೋಡು ಅಕ್ಷತಾ ಮಮ್ಮಿ, ಇದು ಚೆನ್ನಾಗೈತ್ ನೋಡ್ದೆ.
ಹ್ಞೂ ಕಲರ್ಸ್ ಕಲರ್ಸ್ ನೋಡಿ.
ಈ ತರದ್ದು ಒಂದ್ ತಗೊಂಡ್ರೆ
ನೋಡ್, ಸಖತ್ತಾಗೈತ ಕಲರ್. ಹಾ, ಸಖತ್ತಾಗೈತಲ್ಲ ಇದು, ಮಸ್ತ್. ಇದು ಒಂದೈತಿ ನೋಡು. ಹ್ಞೂ,
ಥ್ರೆಡ್.
ರೆಡ್ ಹಾಕ್ಬಿಟ್ಟವ್ರು. ಅದಕ್ಕ ಇದು ಗ್ರೀನ್ ಇದು ಬರ್ತೈತಿ.
ಹ್ಮ್ ಇಲ್ಲ ಇಲ್ಲ,
ವಾವ್, ಇದು ಒಂಥರ ರೆಡ್ ಅಲ್ಲ, ರೆಡ್ ಅಲ್ಲ ಇದು ಪಿಂಕ್.
ಮೆರೂನ್ ತರ
ಹ್ಞೂ,
ಇದು ಕಲರ್
ಅದನ್ನು ಚಂದ ಐತಿ. ಇದು ಚಂದ ಐತಲ್ಲ ಅಕ್ಷತಾ, ಗೋಲ್ಡ್ ಕಲರ್ ಟೈಪ್ ಬರ್ತೈತಿ. ಮದ್ವೆಗೆ ಉಟ್ಕೊಳ್ಳೋ ಥರ ಐತಿ. ಎಷ್ಟು ಪ್ರೈಸ್ ಇದು?
ಚೆನ್ನಾಗೈತಲ್ಲ.
ಹಾಂ, ಸಖತ್ತಾಗೈತೆ ನೋಡು, ಎಂಟು ಸಾವಿರ.
ಹ್ಮ್ ಅಂದ್ರೆ ನೈನ್ ತೌಸಂಡ್.
ಚೆನ್ನಾಗೈತಿ, not bad. Welcome back. So ನಿನ್ನೆ ಲೇಟ್ ಆಯಿತು ನಾವು ಸೀರೆ ತೊಗೊಂಡು ಬರೋದು. ಹಾಗೆ ಅಲ್ಲಿ ಹಳೆ ಲೇಔಟಿಗೆ ಹೋಗಿದ್ವಲ್ಲ, ಅದು ಯಲಹಂಕ ಅಂದರೆ ಆ ಕಡೆ ಹಳೆ ನಮ್ಮದು ಹಳೆಯ ಲೇಔಟಿಗೆ ಹೋಗಿದ್ರಿ. ಅಲ್ಲಿ ಅಕ್ಕಪಕ್ಕ ಮನೆಯವರು ಇರ್ತಾರಲ್ವ, ಅವರು ನಮ್ಮ ಸ್ವಲ್ಪ ರಿಲೇಷನ್ ಆಗಬೇಕು, ಅವ್ರ ಮನೆಗೆ ಹೋಗ್ಬಿಟ್ಟಿದ್ವಿ. ಸೊ ನನ್ನ ಸ್ಯಾರಿನ ತೋರ್ಸೋಕ್ಕಾಗಲಿಲ್ಲ, ನಿನ್ನೆ ವ್ಲಾಗ್ನ ಎಂಡ್ ಮಾಡೋಕ್ಕಾಗಲಿಲ್ಲ. ಹಾಗೆ ಬಂದಿದ ಮೇಲೆ ಸೀರೆನೂ ಕೂಡ ತೋರಿಸ್ಬಿಟ್ಟು ನಿಮಗೆಲ್ಲ ತೋರಿಸೋಣ ಅಂತ ಯೋಚನೆ ಮಾಡಿಬಿಟ್ಟು ಹಾಗೆ ಇಟ್ಕೊಂಡಿದ್ದೆ. ಸೊ ನೆನ್ನೆ ವೀಡಿಯೋನೇ ಮಾಡೋಕ್ಕಾಗಲಿಲ್ಲ, ಬಂದಿರೋದೇ ಒಂದು ಟೆನ್ ಓ ಕ್ಲಾಕ್ ಆಗೋಯಿತು ನೈಟು. ಅದಕ್ಕೆ ನೆಕ್ಸ್ಟು ನಾಳೆ ವ್ಲಾಗ್ ಮಾಡಿದರೆ ಆಯಿತು ಬಿಡು ಅಂತ ಮಾಡ್ತಾಯಿದ್ದೀನಿ. ಇದು ನೆಕ್ಸ್ಟ್ ಡೇ ವ್ಲಾಗು. ಸೊ ಇಷ್ಟೊಂದು ಸೀರೆನ ತೊಗೊಂಡು ಬಂದಿದ್ದೀವಿ, ಒಂದು ತೊಗೊಂಡು ಬಂದಿದ್ದೀವಿ. ಒನ್ ಬೈ ಒನ್ ತೋರಿಸ್ತೀನಿ. ಫಸ್ಟ್ ಒನ್ ಬಂದುಬಿಟ್ಟು ಇದು ಕಾಟನ್ನು, ಸ್ವಲ್ಪ ಸಿಲ್ಕ್ ಬರುತ್ತೆ, ಕಾಟನ್ ಸಿಲ್ಕ್ ಟೈಪ್ ಬರುತ್ತೆ. ಸೊ ಚೆನ್ನಾಗಿದೆ ಈ ಸೀರೆ. ಈ ಕಲರ್ ನಮ್ಮ ಮಮ್ಮಿ ಹತ್ರ ಇರಲಿಲ್ಲ, ನಮ್ಮ ಮಮ್ಮಿಗೆ ಅಂತ ತೊಗೊಂಡಿರೋವಂಥದ್ದು ಇದು. ಇದು ಜಸ್ಟ್ ನಾನು ವೇರ್ ಮಾಡಲ್ಲ, ಲಕ್ಷ್ಮಿಗೆ ಹಾಕಬೇಕು, ಯಾವ್ದು ಹಾಕಬೇಕು ಅಂತಲೇ ನನಗಿನ್ನ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ಕನ್ಫ್ಯೂಷನಲ್ಲಿದ್ದೀನಿ, ಅದಕ್ಕೋಸ್ಕರ ಹಾಕ್ಕೊಳ್ತಾ ಇಲ್ಲ. ಇದೊಂದು ಕಲರು, ಬಾರ್ಡರ್ ಮಾತ್ರ ಸಖತ್ತಾಗಿ ಬಂದಿದೆ ನೋಡಿ, ಹತ್ರದಲ್ಲಿ ತೋರಿಸ್ತೀನಿ. ಸೊ ಈ ರೀತಿ ಬಾರ್ಡರ್ ಬಂದಿದೆ ದೊಡ್ಡದು. ಸೊ ಫಸ್ಟ್ ಒನ್ ನಾನು ಅದೇ ದೇವ್ರಿಗೆ ಹಾಕೋದಂಥ ಬೆಡ್ ಬೆಡ್ದು ಶೀಟ್ ಕೂಡ ತೆಗೆದ್ಬಿಟ್ಟಿದ್ದೀನಿ, because ದೇವರಿಗೆ ಮೈಲ್ಗೆ ಆಗಬಾರ್ದಲ್ಲ. ಸೊ ಅದಕ್ಕೋಸ್ಕರ ನಾನು ಮಡಿ ಮೈಲ್ಗೆ ತುಂಬಾ ಮಾಡ್ತೀನಿ. ಗೊತ್ತಿಲ್ಲ ನನಗೆ, ಅದರಿಂದನೇ ಅನಿಸುತ್ತೆ ಇಷ್ಟು ಚೆನ್ನಾಗಿ ನಾನು ಬೆಳೆದಿರೋದು. ಸೊ ಇದನ್ನು ನಾನು ಫಾಲೋ ಮಾಡ್ತೀನಿ. ದೇವರು ದೇವರಂದರೆ ತುಂಬಾ ಭಯ ನನಗೆ. ಸೊ ಅದಕ್ಕೋಸ್ಕರ ಮಡಿ ಮೈಲ್ಗೆನ ಯಾವತ್ತೂ ಮೇಂಟೈನ್ ಮಾಡಬೇಕು. ಸೊ ನೆಕ್ಸ್ಟ್ ಒನ್ ಬಂದುಬಿಟ್ಟು ಈ ಸೀರೆ ಈ ಥರ ಕುಚ್ಚು ಬಂದಿದೆ, ಕಾಟನ್ನು, ಅದೇ ಸಿಲ್ಕ್ ಸ್ವಲ್ಪ ಮಿಕ್ಸ್ ಆಗಿದೆ ಅಂತ ಹೇಳಿದ್ನಲ್ವ, ಸಿಲ್ಕ್ ಮಿಕ್ಸ್ ಆಗಿದೆ. ಸೊ ಇದೊಂದು ನನಗೆ ಅನಿಸುತ್ತೆ ಇದನ್ನೇ ವೇರ್ ಮಾಡಿಸಿದ್ರೆ ಆಯಿತು ಲಕ್ಷ್ಮಿಗೆ ಅಂತ, ಲಕ್ಷ್ಮಿಗೆ ಉಡ್ಸಿದ್ರೆ ಆಯಿತು ಅಂತ ಇದನ್ನು ಯೋಚನೆ ಮಾಡ್ತಿದ್ದೀನಿ. ಇದ್ರದ್ದು ಪ್ರೈಸು ಲೈಕ್ ಇದೆರಡು ಸೇರಿ ತೌಸಂಡ್ ಫೈವ್ ಹಂಡ್ರೆಡ್ ಆದರೆ ಇದು ಲೈಕ್ ಇದ್ರದ್ದು ಪ್ರೈಸ್ ಬಂದುಬಿಟ್ಟು ತೌ thousand five hundred, but thousand five ಹಂಡ್ರೆಡ್ಗೆ ಎರಡು ಸಿಗುತ್ತೆ. ಸೊ ಇದೇ ಮೆಟೀರಿಯಲಲ್ಲೇ ತೊಗೊಂಡ್ರೆ ಎರಡು ಸಿಗುತ್ತೆ. ಸೊ ಸೆವೆನ್ ಫಿಫ್ಟಿ ಅನಿಸುತ್ತೆ ಅದು ಒಂದು. ನೆಕ್ಸ್ಟ್ ಇನ್ನೊಂದು ಬಂದುಬಿಟ್ಟು ಇದೊಂದು ತೊಗೊಂಡ್ರಿ ನೋಡಿ, ಈ ರೀತಿ ಇದೆ. ಸೊ ಇದನ್ನು ಕೂಡ ಅಷ್ಟೇ ಕಡಿಮೆನೇ ರೇಟು. ಸೊ ಇದೊಂದು ತೊಗೊಂಡೆ. ಇದನ್ನು ನೋಡಿ, ನನಗೆ ಇದು ಬ್ಲ್ಯಾಕ್ ಅಂತೂ ವೇರ್ ಮಾಡಿಸಲ್ಲ, ದೇವರಿಗೆ ಬ್ಲ್ಯಾಕ್ ಹಾಕಬಾರ್ದು. ಸೊ ಅದಕ್ಕೋಸ್ಕರ ನೋಡಿ ಈ ರೀತಿ ಕಾಣಿಸುತ್ತೆ, ಸಖತ್ತಾಗಿದೆ ಅಲ್ವಾ? ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆಮೇಲೆ ನಿಮಗೆ ಯಾವುದು ಸೀರೆ ಇಷ್ಟ ಆಯಿತು ಅಂತಲೂ ನನಗೆ ಹೇಳಿ.
ನೆಕ್ಸ್ಟ್ ಒನ್ ಇದು ನನಗೆ ಅಂತ ತಗೊಂಡಿರೋದು. ಸೊ ನೋಡಿ ನೋಡಿ ಈ ರೀತಿ ಕಾಣಿಸುತ್ತೆ. ನನಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ ತಗೊಂಡೆ. ಸೊ ಹೇಗಿದೆ ಅಂತ ಹೇಳಿ. ಕಾಟನ್ ಥರ ಬೇಕಿತ್ತು ನನಗೆ, ಸೊ ಅದಕ್ಕೋಸ್ಕರನೇ ಇದೊಂದು ತಗೊಂಡೆ. ಸೊ ನೆಕ್ಸ್ಟ್ ಒನ್ ಬಂದುಬಿಟ್ಟು ಇದನ್ನು ಕೂಡ ನನಗೆ ತಗೊಂಡಿರೋದು. ಒಂದು ನಿಮಿಷ ತೋರಿಸ್ತೀನಿ. ಸೊ ನೋಡಿ, ಒಂದೇ ನಿಮಿಷ ಈ ರೀತಿ ಇಟ್ಕೋತೀನಿ. ಹೇಗಿದೆ ಅಂತ ಹೇಳಿ. ಈ ರೀತಿ ಹಾಕ್ಕೊಳ್ತೀನಿ ತಡೀರಿ. ನೋಡಿ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದು ವೈನ್ ಕಲರ್ ಟೈಪ್ ಬರುತ್ತೆ. ನನಗೆ ಭಾಳ ಇಷ್ಟ ಆಯಿತು ಇದು, ತುಂಬಾ ಇಷ್ಟ ಆಯಿತು. ಇದ್ರ ಬಾ ಇದ್ರ ಬಾರ್ಡರ್ ಬಂದುಬಿಟ್ಟು ಈ ರೀತಿ ಬರುತ್ತೆ. ಒಂದೇ ನಿಮಿಷ ತೋರಿಸ್ತೀನಿ ನೋಡಿ. ಗ್ರೀನ್ ಬಾರ್ಡರ್ ಬರುತ್ತೆ. ಇದು ಸುಮ್ಮನೆ ಓಪನ್ ಮಾಡಿದರೆ ಫೋಲ್ಡ್ ಹಾಳಾಗುತ್ತೆ ಅಂತ ನಾನು ಓಪನ್ ಮಾಡ್ತಾ ಇಲ್ಲ. ಗ್ರೀನೇ ಬಂದಿದೆ ಬ್ಲೌಸು. ಸೊ ನನಗೆ ಗ್ರೀನ್ ವಿತ್ ಪರ್ಪಲ್ ಇಷ್ಟ ಇತ್ತು. ಸೊ ಅದಕ್ಕೋಸ್ಕರ ಈ ಥರ ಈ ಥರ ಗ್ರೀನ್ ಕೂಡ ನನ್ನ ಹತ್ರ ಇಲ್ಲ. ನೆಕ್ಸ್ಟು ಯಾವಾಗಾದರೂ ತಗೊಳ್ತೀನಿ. ಸೊ ಪರ್ಪಲ್ ವಿತ್ ಗ್ರೀನ್ ಹೇಗಿದೆ ಅಂತ ಕಾಮೆಂಟ್ ಮಾಡಿ. ಸೊ ಇದನ್ನು ಕೂಡ ತೋರಿಸಿಲ್ಲ ನಾನು ನಿಮಗೆ ಹತ್ರದಲ್ಲಿ. ಸೊ ನೋಡಿ ಈ ರೀತಿ ಬಾರ್ಡರ್ ಬರುತ್ತೆ. ಇದೂ ಅಷ್ಟೆ ಚೆನ್ನಾಗಿದೆ ಈ ಸೀರೆ. ಸೊ ಇಷ್ಟೊಂದು ಸೀರೆ ತಗೊಂಡೆ. ಈ ಸೀರೆ ಎಷ್ಟು ಪ್ರೈಸ್ ಅಂತ ಅಂತ ಹೇಳ್ತೀನಿ. ಇದು ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡ್ ಏನೋ ಇತ್ತು.
ಸಾರಿ ಸೆವೆನ್ ತೌಸಂಡ್ ಅಲ್ಲ, ಸಿಕ್ಸ್ ತೌಸಂಡ್ ನೋಡಿ, ಫೈವ್ ತೌಸಂಡ್ ಟ್ರಿಬಲ್ ನೈನ್ ಇದೆ, ಸಿಕ್ಸ್ ತೌಸಂಡ್ ಇದೆ. ಸಿಕ್ಸ್ ತೌಸಂಡ್ ಸೀರೆ ನನಗೆ ತ್ರೀ ತೌಸಂಡ್ಗೆ ಸಿಕ್ಕಿರೋದು ಇದು. ಸೊ ಇದೊಂದು ಸೀರೆ ಆಯಿತು. ಇಷ್ಟು ಸೀರೆನ ಇದೆಲ್ಲದನ್ನು ನಮ್ಮ ಮಮ್ಮಿ ತೊಗೊಂಡಿದ್ದಾರೆ. ಈ ತ್ರೀ ಅವ್ರಿಗೆ, ಇದೆರಡು ನನಗೆ. ಮತ್ತು ಆಮೇಲೆ ನನಗೂ ಇದು ಕೂಡ ಇಷ್ಟ ಆಗಿದೆ ಸ್ವಲ್ಪ. ಯಾವಾಗಾದರೂ ನಮ್ಮ ಮಮ್ಮಿ ಹಾಕ್ಕೊಂಡ್ರೆ ನಾನು ಹಾಕ್ಕೊಂಡಂಗೆ, ನಾನು ಹಾಕ್ಕೊಂಡ್ರೆ ನಮ್ಮ ಮಮ್ಮಿ ಹಾಕ್ಕೊಂಡಂಗೆ. ಸೊ ಆ ರೀತಿಯೇ ನಾವು ಯೋಚನೆ ಮಾಡಿಬಿಟ್ಟು ನಮ್ಮ ಮಮ್ಮಿ ನೋಡಿ ಸ್ಟಿಲ್ಲು ಅವ್ರಿಗೆ ಅಂತ ತಗೊಂಡಿದ್ದಾರೆ ಅಂತ, ನನಗೆ ಬೇಕು ನನಗೆ ಬೇಕು ಅಂತ ಹೇಳಿದ್ರು ತಾನೆ. ಲಾಸ್ಟಲ್ಲಿ ಚೂಸ್ ಮಾಡುವಾಗ ನಿಂಗೆ ಇಷ್ಟ ಆಯಿತಾ ನೀನು ತಗೋ, ನಿನ್ಗಿಷ್ಟ ಆಯಿತಾ ನಿನ್ಗಿಷ್ಟ ಆದರೆ ಸಾಕು, ನಾನು ಅದನ್ನು ಹಾಕ್ಕೊಳ್ತೀನಿ ಅನ್ನೋ ಥರ ಹೇಳ್ತಾರೆ. ಎಲ್ಲ ಅಮ್ಮಂದಿರು ಅದೇ ಥರನೇ ಅಲ್ವಾ. ಸೊ ಅದಕ್ಕೆ ಫೈನಲಾಗಿ ನನಗೆ ಕೇಳಿಬಿಟ್ಟು ಇದಿಷ್ಟು ತೊಗೊಂಡ್ರು. ಸೊ ಖುಷಿ ಆಯಿತು ನನಗೆ, ನೀನೇ ತಗೋ ನೀನೇ ಇಟ್ಕೋ ಅಂತ ಹೇಳ್ತಾರೆ. ಸೊ ಅದಕ್ಕೆ ನನಗೇನು ಆಯಿತು, ನೀನು ಹಾಕ್ಕೊಳ್ಳೋಳು ನೀನು ಹಾಕ್ಕೊಳ್ಳೋಳು, ನೀನು ವೀಡಿಯೋಸ್ ಎಲ್ಲ ಮಾಡ್ತೀಯ, ನಿನಗೆ ಬೇಕಾಗುತ್ತೆ ಸೀರೆಗಳು, ಯಾವಾಗಾದರೂ ಬೇಕಾಗುತ್ತೆ ಅನ್ನೋ ರೀತಿಯಲ್ಲಿ ನಮ್ಮ ಮಮ್ಮಿ ಹೇಳ್ತಾರೆ. ಸೊ ಫೈನಲಾಗಿ ಇಷ್ಟೊಂದು ಸೀರೆನ ಬೈ ಮಾಡಿದ್ದಾಯಿತು. ಈ ಕಲರ್ ನನಗೆ ಹೇಗೆ ಕಾಣಿಸುತ್ತೆ ಅಂತ ನೀವು ಕಾಮೆಂಟ್ ಮಾಡಿ ಪ್ಲೀಸ್, ದಯವಿಟ್ಟು ಕಮೆಂಟ್ ಮಾಡಿ ಇಷ್ಟ ಆದರೆ. ಸೊ ಅಷ್ಟೇ, ಸೊ ಅಷ್ಟೇ ಗೈಸ್. ಸೊ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾವು ಫ್ಯಾಮಿಲಿ ಎಲ್ಲ ಹೋಗಿದ್ದು ತುಂಬಾ ಖುಷಿ ಇದೆ. Because ಏನು ಗೊತ್ತಾ, ನಾವು ಇದು ಎರಡನೇ ಹಬ್ಬ ಇಲ್ಲಿ ಮಾಡ್ತಾ ಇರೋದು, ನಮ್ಮ ಹೊಸ ಮನೆಯಲ್ಲಿ ಎರಡನೇದು ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಾ ಇರೋದು. ಲಾಸ್ಟ್ ಇಯರ್ ನಾನು ಪ್ರೆಗ್ನೆಂಟ್ ಆಗಿದ್ದೆ. ಆಲ್ಮೋಸ್ಟ್ ಇನ್ನೊಂದು ವೀಕಲ್ಲಿ ನನಗೆ ಪಾಪು ಬರುತ್ತೆ, ಮಂತ್ ಎಂಡ್ವರೆಗೂ ಇತ್ತು. ಆ್ಯಕ್ಚುಲಿ ನನಗೆ ಅಷ್ಟು ಬೇಗ ಪೇಯ್ನ್ ಬಂದುಬಿಡ್ತು ಒನ್ ವೀಕ್ ಆಗಿದ್ಮೇಲೆ. ಸೊ ಅದಕ್ಕೋಸ್ಕರ ಇನ್ನೂ ಒಂದು ಮಂತ್ ಇದೆ, ಫಿಫ್ಟೀನ್ ಡೇಸ್ ಇದೆ ಅಲ್ವಾ ಟೈಮ್ ಅಂತ ಯೋಚನೆ ಮಾಡ್ತಿದ್ದೆ. ಬಟ್ ಫೈನಲಾಗಿ ನನ್ನ ಮಗಳು ಆಗಸ್ಟ್ ಫಿಫ್ಟೀನ್ತ್ ಹುಟ್ಟಿ ಬಂದಳು. ಅಷ್ಟೊತ್ತಿಗೆ ಎಂಟನೇ ತಾರೀಕು ಒಂಬತ್ತನೇ ತಾರೀಕು ಇದ್ದಿದ್ದು ಲಾಸ್ಟ್ ಒಮ್ ವರಮಹಾಲಕ್ಷ್ಮಿ ಹಬ್ಬ. ಸೊ ನಾನು ವರ್ಮ ನನಗೆ ತುಂಬಾ ಸುಸ್ತಾಗ್ತಿತ್ತು, ನಿದ್ದೆ ಬರ್ತಾಯಿತ್ತು, ಎದ್ದೆದ್ರೆ ಎದ್ದೇಳೋಕ್ಕಾಗ್ತಿರ್ಲಿಲ್ಲ, ಕೂರೋಕ್ಕಾಗ್ತಿರ್ಲಿಲ್ಲ. ಶೆಕೆ ಶೆಕೆ, ಒಂದು ಬಟ್ಟೆ ಹಾಕ್ಕೊಂಡ್ರೆ ಶೆಕೆ. ನನಗೆ ಸೀರೆ ಉಟ್ಕೋಬೇಕಂತ ಆಸೆ ಆ ಟೈಮಲ್ಲಿ. ಅಯ್ಯೋ ನಾ ನಾ ಹೆಂಗೆಂಗೋ ಕಷ್ಟಪಟ್ಕೊಂಡು ಉಟ್ಕೊಂಡೆ ನಾನು ಸೀರೆನ. ಲೈಕ್ ಅಷ್ಟು ದಪ್ಪ ಹೊಟ್ಟೆ ಇರುವಾಗ ಸೀರೆ ಹೆಂಗೆ ಉಟ್ಕೊಳ್ಳೋದಪ್ಪ ಅಂತ ಯೋಚನೆ ಮಾಡ್ತಿದ್ದೆ. ಬಟ್ ನನಗೆ ಇಷ್ಟ ಸೀರೆ ಉಟ್ಕೊಳ್ಳೋಕ್ಕೆ, ವರಮಹಾಲಕ್ಷ್ಮಿ ಹಬ್ಬ ವರ್ಷಕ್ಕೆ ಒಂದು ಸತಿ ಬರುತ್ತೆ ಅಲ್ವಾ ಅಂತ. ಸೊ ನಾನು ಉಟ್ಕೊಂಡೆ ಸೀರೆನ, ಚೆನ್ನಾಗಾಗಿತ್ತು. ಎಲ್ಲರೂ ಎಷ್ಟು ಚೆನ್ನಾಗಾಗಿದೆಯಾ ಚೆನ್ನಾಗಾಗಿದೆಯಾ ಅಂತ ಹೇಳಿದ್ರು. ಅದಾಗಿ ಒನ್ ವೀಕ್ ಅನಿಸುತ್ತೆ ಅಷ್ಟೇ ನನಗೆ ಡೆಲಿವರ್ಡ್ ಆಯ್ತು, ಸಾರಿ ಪೂಜೆ ಆಗಿ ಒನ್ ಒಂದು ಅದೇ ವರಮಹಾಲಕ್ಷ್ಮಿ ಹಬ್ಬ ಆಗಿ ಒಂದು ಒಂದು ಟೂ ವೀಕ್ಸ್ ಒನ್ ವೀಕ್ ಅನಿಸುತ್ತೆ ಅಷ್ಟೇ ಆಗಿರೋದು. ಅಷ್ಟೊತ್ತಿಗೆ ನನಗೆ ಪಾಪು ಹುಟ್ಟಿ ಬಂದಳು. ಸೊ ಈ ವರ್ಷ ಅವಳಿಗೆ ಇನ್ನೇನು ಒಂದು ವರ್ಷ ಆಗಕ್ಕೆ ಬಂತು. ನೆಕ್ಸ್ಟ್ ಇಯರ್ ನೆಕ್ಸ್ಟ್ ನೆಕ್ಸ್ಟ್ ಮಂತಿಗೆ ಒಂದು ವರ್ಷ ಆಗಕ್ಕೆ ಬಂತು. ಅವಳು ಹುಟ್ಟಿ ಒಂದು ವರ್ಷ ಆಯಿತು ಆಲ್ಮೋಸ್ಟು. ಸೊ ಖುಷಿ ಇದೆ. ಅವಳು ಒಂದೊಂದು ದಿನಾನೂ ನನಗೆ ಒಂದು ಒಂದೊಂದು ಮೂಮೆಂಟ್ ಕೊಟ್ಟಿದ್ದಾಳೆ ಅವಳು ನನಗೆ. ಅಷ್ಟು ಹತ್ಕೊಂಡಿದ್ದೀನಿ, ಅವಳ ಜೊತೆ ನಕ್ಕೊಂಡಿದ್ದೀನಿ, ಎಲ್ಲ ಎಮೋಷನ್ಸು ಒಟ್ಟಿಗೆ ಇದೆ. Because like ಇದು ಫಸ್ಟ್ ನನ್ನ ಅಮ್ಮ ಆಗಿರೋದಲ್ವ, ನನಗೆ ಅಷ್ಟೆಲ್ಲ ಗೊತ್ತಿಲ್ಲ. ಸೊ ಎಲ್ಲದನ್ನು ಅಕ್ಸೆಪ್ಟ್ ಮಾಡ್ಕೋಬೇಕಲ್ವ. ನನಗೆ ಯಾವಾಗ ಬೇಕೋ ಆವಾಗ ನಿದ್ದೆ ಮಾಡ್ತಿದ್ದೆ, ನನಗೆ ಯಾವಾಗ ಬೇಕೋ ಆವಾಗ ಎದ್ದೇಳ್ತಾ ಇದ್ದೆ, ನನಗೇನು ಬೇಕೋ ಆವಾಗ ಹೋಗ್ತಾ ಇದ್ದೆ ಬರ್ತಾಯಿದ್ದೆ. ಸೊ ಇವಾಗ ಎಲ್ಲದನ್ನು ಕಾಲು ಕಟ್ಟಿ ಹಾಕ್ದಂಗಿದೆ ನನಗೆ. ನಾನು ಏನು ವರ್ಕ್ ಮಾಡ್ತಿದ್ದೆ ಅದನ್ನೆಲ್ಲ ಮರ್ತೋಗ್ಬಿಟ್ಟೆ ಮರ್ತೋಗ್ಬಿಟ್ಟೆ ನಾನು. Because ಏನು ಗೊತ್ತಾ, ಫ್ಯಾಮಿಲಿ ಮ ಪಾಪು ಆ ರೀತಿ ಅಂದ್ಕೊಂಡು ಹಿಂಗಾಗ್ಬಿಡ್ತು ನನಗೆ. ಸೊ ಅಷ್ಟು ಫ್ರೀ ಮೈಂಡೆಡು ನನಗೆ, ಅಷ್ಟು ಹಾರ್ಡ್ ವರ್ಕ್ ಮಾಡಿದ್ದೀನಿ ನಾನು. ಸೊ ಇವಾಗ ಏನು ಅಂತಂದರೆ ಕಾಲು ಲೈಕ್ ಕಟ್ ಹಾಕ್ದಂಗೆ ಆಗಿಬಿಟ್ಟಿದೆ ನನಗೆ. ಅವಳು ಇದ್ದಾಳೆ ಅಲ್ವಾ, ಎಲ್ಲೂ ಆಚೆ ಹೋಗೋಕ್ಕಾಗ್ತಿಲ್ಲ, ಏನು ಮಾಡೋಕ್ಕಾಗ್ತಿಲ್ಲ. ಬಟ್ ವರ್ಕ್ ಮನೇಲೇ ಮಾಡ್ತಾಯಿದ್ದೀನಿ. ನನಗೆ ಯಾವಾಗ ಬೇಕೋ ನಾನು ಮೀಟ್ ಮಾಡ್ತಾಯಿದ್ದೆ ಕ್ಲೈಂಟ್ಸ್ನ, ಲೈಕ್ ಆ ರೀತಿ ಇತ್ತಲ್ವ. ಸೊ ಇವಾಗೆಲ್ಲದನ್ನು ಹಾಗೆ ಕಟ್ಟಾಕ್ದಂಗಿದೆ ಅಷ್ಟೇ. ಫ್ಯಾಮಿಲಿ ಅಂದ್ರೇ ಹಾಗೆ ಅಲ್ವಾ. ನನ್ನ ಮಗಳು ಬಂದಮೇಲೆ ಸುಮಾರಷ್ಟು ನನ್ನ ಲೈಫಲ್ಲಿ ಚೇಂಜಸ್ ಆಗಿದೆ. ವರ್ಕಲ್ಲಾಯಿತು, ನನ್ನ ಲೈಫಲ್ಲಾಯಿತು, ಎಲ್ಲದರಲ್ಲೂ ಚೇಂಜಸ್ ಆಗಿದೆ. ಸೊ ಖುಷಿ ಇದೆ. ನನ್ನ ಏನಪ್ಪ ಅಂತಂದರೆ ಹೇಳೋಕ್ಕಾಗಲ್ಲ, ಅದು ಅಷ್ಟು ಎಮೋಷನ್ಸು. ನನ್ನ ಮಗಳು ಅಂದರೆ ತುಂಬ ಎಮೋಷನ್ ನನಗೆ. ಸೊ ಅಷ್ಟೇ ಗೈಸ್, ಇನ್ನೇನಿಲ್ಲ. ಫ್ಯಾಮಿಲಿ ಎಲ್ಲ ಹೋಗಿಬಿಟ್ಟು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆನ ತೊಗೊಂಡು ಬಂದ್ವಿ. ಅವ್ರಿಗೂ ಚೆನ್ನಾಗಿರೋದೇ ಸಿಕ್ತು, ನಮಗೂ ಚೆನ್ನಾಗಿರೋದೇ ಸಿಕ್ತು. ನಮ್ಮ ಈಗ ಏನಂತಂದರೆ ನಮ್ಮ ಮಮ್ಮಿಗೆ ಇಷ್ಟ ಆದರೆ ಲೈಕ್ ನಮ್ಮ ಆಂಟಿ ನಮ್ಮ ಮಮ್ಮಿದು ಇಸ್ಕೊಳ್ತಾರೆ, ನಮ್ಮ ಆಂಟಿದು ನಮ್ಮ ಮಮ್ಮಿ ಇಸ್ಕೊಳ್ತಾರೆ, ನಮ್ಮ ಮಮ್ಮಿದು ನಮ್ಮ ಆಂಟಿ ಇಸ್ಕೊತಾರೆ. ಲೈಕ್ ಅಕ್ಕ ತಂಗಿಯರು ಇದ್ದಿದ್ದೆ ಅಲ್ವಾ, ಸೊ ಆ ರೀತಿ ಮಾಡ್ಕೊಳ್ತಾರೆ, ಎಕ್ಸ್ಚೇಂಜ್ ಮಾಡ್ಕೊಳ್ತಾರೆ. ಸೊ ಇದನ್ನು ನೀನು ತಗೋ, ಅದನ್ನು ನಾನು ತೊಗೊಳ್ತೀನಿ, ಇದನ್ನು ನಾನು ತಗೋ, ನಿಂಗೆ ಬೇಕಾದ್ರಾಗೆ ನಾನು ಇಸ್ಕೊಳ್ತೀನಿ, ಆ ರೀತಿಯೇ ಇಬ್ಬರು ಅಕ್ಕ ತಂಗಿಯರು ಮಾತಾಡಿಕೊಂಡು ತೊಗೊಂಡಿರುವಂಥ ಸೀರೆಗಳಿದು. ಸೊ ಇದನ್ನು ಮಾತ್ರ ನಾನು ಮಾತ್ರ ಇಷ್ಟಪಟ್ಟಿದ್ದು, ಈ ಕಲರ್ ಇರಲಿಲ್ಲ ಅಂತ ನಾನು ಇಷ್ಟಪಟ್ಟು ತೊಗೊಂಡೆ. ಫೈನಲಾಗಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆ ಬಂತು. ನನ್ನ ಗೋಲ್ಡ್ ಇಯರಿಂಗ್ಸನ್ನ ತೋರಿಸಿ ಅಂತ ಹೇಳಿದರು ಯಾರೋ ಒಬ್ಬರು, ನನಗೆ ಕಮೆಂಟ್ ಮಾಡಿದರು. ಸೊ ಅದಕ್ಕೆ ಅವ್ರಿಗೆ ಅವ್ರಿಗೆ ಅಂತಲೇ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನನ್ನ gold earring ಬಂದುಬಿಟ್ಟು ಇದೇನೆ.
ಝೂಮ್ ಹಾಕಿ ತೋರಿಸ್ತೀನಿ ನಿಮಗೆ ನೋಡಿ, ಇದೇನೆ. ಸೊ ಇದು ಬಂದುಬಿಟ್ಟು ಫೈವ್ ಗ್ರಾಮ್ಸ್ ಇದೆ. ತುಂಬಾ ಯುನೀಕ್ ಆಗಿದೆ, ಸಖತ್ತಾಗಿದೆ ಇದು, ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಇದು ಇಯರಿಂಗು. ಸೊ ಇದು ಫೈವ್ ಗ್ರಾಮ್ಸಲ್ಲಿ ಆಗಿರೋದು ನೋಡಿ, ಇದು ಫೈವ್ ಗ್ರಾಮ್ಸಲ್ಲಿ ತೊಗೊಂಡಿರೋದು. ಇದನ್ನು ನಾನು ಮಲ್ಲೇಶ್ವರಮಲ್ಲಿ ಇದು ಮಾಡಿದ್ದು, ಮಾಡಿಸ್ಕೊಂಡಿದ್ದು, ಹೇಳಿಬಿಟ್ಟು ಮಾಡಿಸಿರೋದು. ನೆಕ್ಸ್ಟು ನನ್ನ ಬರ್ತ್ಡೇದು ರಿಂಗ್ ಇದು, ಒಂದೇ ಒಂದು ವೈಟ್ ಸ್ಟೋನ್ ಬಂದಿದೆ. ಸೊ ನೋಡಿ ಈ ರೀತಿ ಇದೆ. ನನಗೆ ಗೋಲ್ಡ್ ಕಲೆಕ್ಷನ್ಸ್ ಯಾವಾಗ ಬೇಕೋ ಆವಾಗ ತೊಗೊಳ್ತಾ ಇರ್ತೀನಿ. ನನಗೆ ಎಸ್ ಐ ಪಿ ಕಟ್ತಾ ಇರ್ತೀನಲ್ವ, ಸೊ ಯಾವಾಗಾದರೂ ಬೇಕನ್ಸಿದ್ರೆ ಹೋಗ್ಬಿಟ್ಟು ಬೈ ಮಾಡ್ತೀನಿ, ಇಲ್ಲ ಗೋಲ್ಡ್ಗೆ ಅಂತ ಅಮೌಂಟ್ನ ಹಾಕ್ತೀನಿ. ಲೈಕ್ ಗೋಲ್ಡ್ ಶಾಪ್ ಅವ್ರನ್ನ ಪರಿಚಯ ಮಾಡ್ಕೊಳ್ತೀನಲ್ವ, ಸೊ ಅದಕ್ಕೋಸ್ಕರ ಫೈನಲಾಗಿ ಈ ಗೋಲ್ಡ್ ರಿಂಗ್ನ ನನ್ನ ಹಸ್ಬೆಂಡು ನನ್ನ ಬರ್ತ್ಡೇಗೆ ಗಿಫ್ಟ್ ಮಾಡಿರೋದು ಇದು ಇದೆ. ನನ್ನ ರಿಂಗು ಕೂಡ ಇದೆ, ಇನ್ನೊಂದು ರಿಂಗು ವಂಕಿ ರಿಂಗ್ ಇದೆ, ಅದು ಬೇಕಂದರೆ ನೀವು ಕಮೆಂಟ್ ಮಾಡಿ, ನೆಕ್ಸ್ಟ್ ವ್ಲಾಗಲ್ಲಿ ಯಾವಾಗಾದರೂ ತೋರಿಸ್ತೀನಿ. ಸೊ ಅದನ್ನು ಕೂಡ ತೊಗೊಂಡಿದ್ದೀನಿ, ಬಟ್ ಇವಾಗ ಹಾಕ್ಕೊಂಡಿಲ್ಲ, ನಮ್ಮ ಮಮ್ಮಿನೇ ಹಾಕ್ಕೊಳ್ತಾ ಇದ್ದಾರೆ. ಡೈಲಿ ಕೆಲ್ಸಕ್ಕೆ ಹೋಗ್ತಾರಲ್ವ, ಅವ್ರು ಹಾಕ್ಕೊಂಡ್ಲೆ ಅಂತ ಸುಮ್ಮನೆ ಕೊಟ್ಟಿದ್ದೀನಿ ಅವ್ರಿಗೆ, ಹಾಕ್ಕೊಳ್ತಾ ಇರ್ತಾರೆ. ಸೊ ಇದೇನೇ ನನ್ನ ಇಯರಿಂಗು. ಸೊ ನೆಕ್ಸ್ಟು ಏನಾದರೂ ಬೇಕು ಅಂತಂದರೆ ನನ್ನ ಹತ್ರ ಗೋಲ್ಡ್ ಕಲೆಕ್ಷನ್ ನಿಮ್ಗೆ ಏನಾದರೂ ಬೇಕಂದರೆ ಕಮೆಂಟ್ ಮಾಡಿ ತಿಳಿಸ್ತೀನಿ. ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಏನು ತೊಗೊಳ್ಳಲ್ಲ, ಯೂಶ್ವಲಾಗಿ ವರ್ಷ ಪ್ರತಿ ವರ್ಷ ಏನಾದರೂ ಬೆಳ್ಳಿ ಐಟಮ್ನ ಲಕ್ಷ್ಮಿಗೋಸ್ಕರ ತೊಗೊಂಡು ಬರ್ತೀನಿ. ಈ ವರ್ಷ ಏನು ತೊಗೊಳ್ಳಲ್ಲ, ಏನು ಪ್ಲ್ಯಾನ್ ಇಲ್ಲ. ಲಕ್ಷ್ಮಿ ಹಬ್ಬದಷ್ಟೊತ್ತಿಗೆ, ಲೈಕ್ ವರಮಹಾಲಕ್ಷ್ಮಿ ಹಬ್ಬದಷ್ಟೊತ್ತಿಗೆ ಏನಾದರೂ ನನ್ನ ಮೈಂಡ್ ಚೇಂಜ್ ಆದರೆ ತೊಗೊಂಡು ಬರ್ತೀನಿ, ಆವಾಗ ವ್ಲಾಗ್ನ ಮಾಡ್ತೀನಿ ಡೆಫಿನೆಟಾಗಿ. ಲೈಕ್ ನನಗೆ ಏನು ಗೊತ್ತಾ, ಇವಾಗ ಬೇಕು ನನಗೆ ಇನ್ ಇನ್ನವರೆಗೂ ನನಗೆ ಅನಿಸಿಲ್ಲ. ನೆಕ್ಸ್ಟ್ ಯಾವಾಗಾದರೂ ನನಗೆ ಆಯ್ತು ನಾನು ತೊಗೊಳ್ಬೇಕಾ ನಾನು ತೊಗೊಳ್ಬೇಕಾ ಅಂತಂದರೆ ಪಟ್ಟಂತ ಹೋಗ್ಬಿಡ್ತೀನಿ ಗೋಲ್ಡ್ ಶಾಪ್ಗೆ, ಅದ್ರದ್ದು ಪ್ರಾಬ್ಲಮೇ ಇಲ್ಲ. ಸೊ ಹೋಗ್ಬಿಟ್ಟು ಬೈ ಮಾಡ್ಕೊಂಡು ಬರ್ತೀನಿ. ನನಗೆ ಅನಿಸಿರೋದು ಮುಖವಾಡ ತೊಗೋಬೇಕು ಲಕ್ಷ್ಮೀದು ಅಂತ, because ನಾನು ಮುಖವಾಡನ ಇದ್ರದ್ದೇ ನಾರ್ಮಲ್ ಏನು ಸಿಗುತ್ತೆ ಅಲ್ವಾ ಅಲಂಕಾರ ಆಗಿರೋದು, ಅದನ್ನೇ ಮುಖವಾಡನ ಇಡ್ತೀನಿ ದೇವ್ರಿಗೆ. ಬೆಳ್ಳಿದು ನನಗೇನೋ ಅದು ಅಷ್ಟು ಲುಕ್ ಲುಕ್ ಕಾಣೋದಿಲ್ಲ ಅನ್ನೋ ಥರ ನಾನು ಹಂಗೆ ಯೋಚನೆ ಮಾಡಿದೆ. ಸೊ ಇವಾಗ ಅದನ್ನು ತಗೊಳ್ಬೇಕು ಅಂತ ಯೋಚನೆ ಬಂದಿದೆ, ನೋಡೋಣ ಏನಾಗುತ್ತೋ ಅಂತ ಹೇಳ್ತೀನಿ. ಇದಾಗಿತ್ತು ನನ್ನ ಗೋಲ್ಡ್ ರಿಂಗ್, ಸಾರಿ ಇದಾಗಿತ್ತು ನನ್ನ gold earring ಮತ್ತು ರಿಂಗು ತೋರಿಸಿದ್ದೀನಲ್ವ. ಸೊ ಇದೆ ನೋಡಿ ನನ್ನ ಇಯರಿಂಗು, ಸೊ ಇನ್ನೂ ಒಂದು ಮೂರು ನಾಲ್ಕು ಸೆಟ್ ಇದೆ, ಅದು ಬೇಕಂದರೆ ಕಾಮೆಂಟ್ ಮಾಡಿ. ಸೊ ಇದೇ ಬಂದುಬಿಟ್ಟು ಫೈವ್ ಗ್ರಾಮ್ಸ್ ಇದೆ, ಚೆನ್ನಾಗಿದೆ ಇದು, ಲುಕ್ಕಾಗಿ ಕಾಣಿಸುತ್ತೆ ಕಿವಿಯಲ್ಲಿ. ನೆಕ್ಸ್ಟ್ ಬಂದುಬಿಟ್ಟು ಇದೇ ನೋಡಿ ನನ್ನ ಬರ್ತ್ಡೇ ರಿಂಗು ಹೇಗಿದೆ ಅಂತ ಕಾಮೆಂಟ್ ಮಾಡಿ. ಸೊ ನೋಡಿ ಈ ರೀತಿ ಇದೆ, ನನ್ನ ಹ್ಯಾಂಡ್ಸ್ಗೆ ಚೆನ್ನಾಗಿ ಕಾಣಿಸುತ್ತೆ. ಇದು ಬಂದುಬಿಟ್ಟು ಆಲ್ಮೋಸ್ಟ್ ತ್ರೀ ಗ್ರಾಮ್ಸ್ ಇದೆ. ಎಷ್ಟು ಗಟ್ಟಿ ಇದೆ ನೋಡಿ, ನೋಡಿ ಎಷ್ಟು ಗಟ್ಟಿ ಇದೆ, ತ್ರೀ ಗ್ರಾಮ್ಸ್ ಇದೆ. ಹೇಗಿದೆ ಅಂತ ಕಾಮೆಂಟ್ ಮಾಡಿ. ಈ ವ್ಲಾಗ್ ನೋಡಿ ನಿಮಗೆಲ್ಲ ಏನು ಅನ್ನಿಸ್ತು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ, ಸ್ವಲ್ಪನಾದರೂ ಈ ವ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಹೋಗಿ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye bye, take care, love you all.